ನಿಮಗೆ ಒಂದು ಯಾವ್ದಾದ್ರು ಒಂದು ಮೈಕ್ರೋ ಎಂಟರ್ಪ್ರೈಸಸ್ ಮಾಡ್ತಾ ಇದ್ದೀರಾ, ಆ ಒಂದು ನೀವು ಫುಡ್ ಪ್ರೊಸೆಸಿಂಗ್ ಮಾಡೋದಕ್ಕೆ ಒಂದು ಯೂನಿಟಿಗೆ ಯಾವುದಾದ್ರೂ ನಿಮಗೆ ಒಂದು 3 ಲ್ಯಾಕ್ಸ್ ಪರ್ಚೇಸ್ ಆಗುತ್ತೆ. ಆ ಮಿಷಿನ್ ಪರ್ಚೇಸ್ ಮಾಡಲಿಕ್ಕೆ 3 ಲ್ಯಾಕ್ಸ್ ಆಗುತ್ತೆ. ಸೊ 50% ಏನಿದೆ ಆ ಅಮೌಂಟನ್ನು ನಿಮಗೆ ಸರ್ಕಾರದವರು ಸಬ್ಸಿಡಿ ಮುಖಾಂತರ ಕೊಡ್ತಾರೆ. ನೀವು ಬ್ಯಾಂಕಲ್ಲಿ ಎಲಿಜಿಬಿಲಿಟಿ ಇದ್ದು ಲೋನ್ ತೊಗೊಬಿಟ್ರೆ 50% ಡೈರೆಕ್ಟ್, 35% ಒಂದು ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾರೆ, 15% ಸ್ಟೇಟ್ ಗೌರ್ಮೆಂಟ್ ಕೊಡ್ತಾರೆ. ಈ ಥರ ಡಿವೈಡ್ ಮಾಡಿಕೊಂಡು ಆ ಸ್ಕೀಮಲ್ಲಿ ಒಬ್ಬ ಫಲಾನುಭವಿ ನಾನು ಒಂದು ಉದ್ಯಮ ಶುರು ಮಾಡಬೇಕು ಅಂತ ಮಾಡಿ ನನ್ನ ಕೆಳಗೆ ಒಂದು 5 ಜನಕ್ಕೆ ಉದ್ಯಮ ಸೃಷ್ಟಿ ಮಾಡಿಕೊಟ್ಟಿದ್ದೀನಿ.
ಸೃಷ್ಟಿ ಮಾಡಿದೆ ಸರ್.
ನೀವು ಏನು ಉದ್ಯಮ ಮಾಡಿರೋದು ನೀವು?
ಯಾವ
ಈ ನಾನು ಮಾಡಿರುವಂಥದ್ದು ಗಾಣದ ಎಣ್ಣೆ, ಮರದ ಗಾಣದ ಎಣ್ಣೆ ಉದ್ಯಮ ಮಾಡಿದ್ದೀನಿ. ಶುರು ಮಾಡಿದ್ದು ಚಿಕ್ಕದಾಗಿ 300 ಸ್ಕ್ವೇರ್ ಫೀಟ್ ಮೈಸೂರಿನಲ್ಲಿ ಒಂದು ಚಿಕ್ಕದಾಗಿ ಒಂದು ಕೆಲಸ ಸೃಷ್ಟಿ ಕೊಡಬೇಕು, ನಮ್ಮ ಹುಡುಗರು ಏನಾದ್ರು ಮಾಡೋಣ ಅನ್ನೋ ಥರ ಮಾಡಿದ್ದು. ಇವತ್ತು ನಮ್ಗೆ ಹೆಮ್ಮೆ ಪಡುವಂಥ ವಿಚಾರ ಏನಂದರೆ, ಇಂಡಿಯನ್ ಡಿಫೆನ್ಸ್ಗೆ ನಾವು ಸಪ್ಲೈ ಮಾಡುವಂಥ ಲೆವೆಲಲ್ಲಿ ಇದ್ದೀವಿ, ಸಪ್ಲೈ ಮಾಡ್ತಾ ಇದ್ದೀವಿ. GCCRPF ಕ್ಯಾಂಟೀನ್ಸ್ಗೆ ನಾವು, ಕೋಆಪ್ರೇಟಿವ್ ಶಾಪ್ಗೆಲ್ಲ ನಾವು ಅಫಿಷಿಯಲ್ ಸಪ್ಲೈಯರ್ಸ್.
ಅಂದರೆ ನಿಮ್ಗೆ ಇದಕ್ಕೂ ಮುಂಚೆ ಏನಾದರೂ ಆಸಕ್ತಿ ಇತ್ತಾ ಸರ್, ಇಂಥದ್ದೇ ಬಿಸ್ನೆಸ್ ಮಾಡಬೇಕು, ಅದಕ್ಕೆ ಪರ್ಟಿಕ್ಯುಲರ್ ಟ್ರೈನಿಂಗ್ಸ್ ಎಲ್ಲ ಏನೋ ತೊಗೊಂಡಿದ್ದೆ?
ನನಗೆ ಆಂಟ್ರಪ್ರಿನರ್ ಆಗಬೇಕು ಅಂತ ಇತ್ತು. ಬಿಸ್ನೆಸ್ ಮಾಡೋದ್ರ ಜೊತೆಗೆ ಏನಾದ್ರು ಒಳ್ಳೆ ಬಿಸ್ನೆಸ್ ಮಾಡೋಣ, ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು. ಈಗ ಆರೋಗ್ಯದ ವಿಚಾರದಲ್ಲಿ ಮೇಡಮ್, ರಿಫೈನ್ಡ್ ಆಯಿಲ್ ಆ ಮಾರ್ಕೆಟ್ ಎಲ್ಲರಿಗೂ ಗೊತ್ತು, ರಿಫೈನ್ಡ್ ಆಯಿಲ್ ಎಷ್ಟು ಕೆಟ್ಟದಿದೆ, ಅದರ ಬಳಕೆಯಿಂದ ಏನೇನು ಆಗ್ತಾ ಇದೆ ಆರೋಗ್ಯದಲ್ಲಿ ಏರುಪೇರು ಅಂತ. ಗಾಣದ ಎಣ್ಣೆಗಳು ಈಗ ಮೊನ್ನೆನೂ ಅಷ್ಟೇ ಮಂಜುನಾಥ್ ಸರ್ ಹೇಳಿದ್ದಾರೆ, ಹೃದಯಾಘಾತಕ್ಕೆ ಏನು ಸರ್ ಕಾರಣ ಅಂತ ಒಬ್ಬರು ನಿಮ್ಮ ಥರ ಮೀಡಿಯಾದವ್ರು ಹೋಗಿ ಕೇಳ್ತಾರೆ. ಆ ಮೀಡಿಯಾದವ್ರಿಗೆ ನೀಟಾಗಿ ಹೇಳ್ತಾರೆ ಏನಂದರೆ, ಶಾಖರಹಿತ ಎಣ್ಣೆ, ಗಾಣದ ಎಣ್ಣೆಗಳು ಬಳಸಿ ಹೃದಯಾಘಾತ ತಡೀರಿ. ಅಂದರೆ 100 ವರ್ಷ ಬದುಕ್ತೀವಿ, 1000 ವರ್ಷ ಬದುಕ್ತೀವಿ ಅನ್ನೋದಲ್ಲ ನಮ್ಮ ಕಾನ್ಸೆಪ್ಟು, ಇರೋಷ್ಟು ದಿನ ಚೆನ್ನಾಗಿರ್ತೀವಿ ಅನ್ನೋದು. ಏನೋ ಒಂದು ಬ್ಲಾಕೇಜೋ ಸ್ಟೆಂಟೋ ಇದೆಲ್ಲ ಪ್ರಿವೆಂಟ್ ಆಗುತ್ತೆ.
ಇನ್ನೊಂದು ಪ್ರಶ್ನೆ ಏನು ಅಂದರೆ ಸರ್, ಎಷ್ಟೋ ಮಿಡಿಲ್ ಕ್ಲಾಸ್ಗಳಿಗೆ ಉದಾಹರಣೆಗೆ ಸರ್ಕಾರದಿಂದ ಎಷ್ಟೋ ಫೆಸಿಲಿಟೀಸ್ ಇದೆ, ಈ ಥರ ಸಬ್ಸಿಡಿ ಅಮೌಂಟ್ಗಳು ಬರ್ಬೋದು, ಈಸಿಯಾಗಿ ಫಿನಾನ್ಷಿಯಲಿ ಸಿಗ್ತಾ ಇದೆ.
ಹೌದು ಹೌದು ಹೌದು
ಬಟ್ ಆದ್ರೂ ಸಮೇತ ಉದ್ದಿಮೆದಾರರ ಉತ್ಪತ್ತಿ ಏನಾಗ್ತಾಯಿದೆ, ಕಡಿಮೆ ಆಗ್ತಾ ಇದೆ.
ಹೌದು
because subsidy ಸಿಗುತ್ತೆ ಅಂತ ಹೋದವ್ರಿಗೆ ಸ್ಟಾರ್ಟಿಂಗ್ ಮಾರ್ಜಿನ್ ಅಮೌಂಟನ್ನು ಸ್ಟಾರ್ಟಿಂಗ್ ಕಟ್ಟಬೇಕು ಅಂತ ಗೊಂದಲಗಳಿದೆ.
ಹೌದು ಹೌದು
ಸೊ ನೀವು ಲೋನ್ ತಗೊಳ್ಬೇಕಾದ್ರೆ ಈ ರೀತಿ ಏನಾದರೂ ಗೊಂದಲಗಳಾಯ್ತಾ?
ಮೇಡಮ್, ಗೊಂದಲ ಅಲ್ಲ ಅದು, ಅದೊಂದು ಪ್ರೊಸೀಜರ್.
ಓಕೆ.
ಇವಾಗ ಏನಾಗಿದೆ, ಸರ್ಕಾರದ ಲಾಭಗಳನ್ನು ಪಡ್ಕೊಳ್ಬೇಕಾದ್ರೆ ಜನ ದುರುಪಯೋಗ ಪಡಿಸ್ಕೊಂಡಿರೋದು ಇದೆ.
ಓಕೆ.
ಇನಿಷಿಯಲ್ ಡೇಸಲ್ಲಿ ನಾನು ತಿಳ್ಕೊಂಡಿರೋದು ಈ ಸ್ಕೀಮ್ ಪ್ರಕಾರ, ಈಗ ನಮಗೆ ಈ ಸ್ಕೀಮಲ್ಲಿ ನಾವು ಫಸ್ಟು ಕೊಟೇಶನ್ ತೊಗೋಬೇಕು. ಎಲ್ಲಿ ನಾವು ಮ್ಯಾನುಫ್ಯಾಕ್ಚರರ್ ಇರ್ತಾರೆ, ನಾವು ಪರ್ಚೇಸ್ ಮಾಡ್ತಾ ಇರ್ತೀವಿ, ಡೀಟೇಲಾಗಿ ಹೇಳಬೇಕಂದ್ರೆ ಕೊಟೇಶನ್ ತೊಗೋಬೇಕು. ಆ ಕೊಟೇಶನನ್ನು ಒಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಸ್ಬೇಕು. ಮಾಡಿಸಿ ಇಲ್ಲಿ DRPಗಳು ಯಾರು ಇರ್ತಾರೆ, ಸ್ಟೇಟಲ್ಲಿ ಈ ಡಿಸ್ಟಿಕ್ ವೈಸ್ DRPಗಳಿರ್ತಾರೆ. ಆ DRPಗಳಿಗೆ ನಾವು ರಿಪೋರ್ಟನ್ನು ಸಬ್ಮಿಟ್ ಮಾಡಬೇಕು. ಅವರು ನಮಗೆ ಮಾಹಿತಿ ಕೊಡ್ತಾರೆ, ಯಾವ ಥರ ನಡೆಯುತ್ತೆ, ಏನಿದು, ನೀವೆಷ್ಟು ರಿಸರ್ವ್ಡ್ ಅಮೌಂಟನ್ನು ತೊಗೊಂಡೋಗಿ ಕಟ್ಟಬೇಕು. ಈಗ ಫಾರ್ ಎಕ್ಸಾಂಪಲ್ 3 ಲಕ್ಷ ರೂಪಾಯಿ, ಅದೇ 3 ಲಕ್ಷ ರೂಪಾಯಿ ಅಮೌಂಟಿಗೆ ಹೇಳ್ತೀನಿ. 3 ಲಕ್ಷ ರೂಪಾಯಿಗೆ ನಾವು 45,000 ರೂಪಾಯಿ ಬ್ಯಾಂಕಿಗೆ ನಾನು ಮಾರ್ಜಿನಲ್ ಅಮೌಂಟ್ ಕಟ್ಟಲೇಬೇಕು.
ಏನಕ್ಕೆ ಅಂದರೆ ಬ್ಯಾಂಕ್ ಅವ್ರಿಗೆ ಒಂದು ಗ್ಯಾರಂಟಿ ಬರಬೇಕು. ಈಗ ಸುಮ್ಮನೆ ಸ್ಕೀಮ್ ಸಿಗುತ್ತೆ ಅಂತ ತೊಗೊಂಡು ಬಿಟ್ಟಿರೋ ಜನ ಅರ್ಧ ಇದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ಮುಂಚೆ ಒಂದೇ ಸಲ ಸಬ್ಸಿಡಿ ಕಟ್ ಮಾಡಿ ಡೈರೆಕ್ಟ್ ಬೆನಿಫಿಟ್ ಕೊಡ್ತಾಯಿದ್ರು. ಅದನ್ನು ಯಾಕೆ ನಿಲ್ಲಿಸಿದ್ರು ಅಂದರೆ ಮೆಷಿನ್ ತೊಗೊಂಡ ತಕ್ಷಣ ಜನ ದುರ್ಬಳಕೆ, ಬೇರೆಯವ್ರಿಗೆ ಮಾರ್ಬಿಟ್ಟು ಹೊಟ್ಟೋಗಿದ್ದಾರೆ. ಉದ್ಯಮ ನಡೆಸಲಿ ಅಂತ ಸರ್ಕಾರದಿಂದ ಒಂದು ಅವಕಾಶ ಕೊಟ್ಟರೆ ದುರುಪಯೋಗ ಪಡಿಸ್ಕೊಂಡಿರೋರು ಹೆಚ್ಚು. ಅದನ್ನೆಲ್ಲ ತಡೆಗಟ್ಟಲಿಕ್ಕೆ ಈ ಮಾರ್ಜಿನಲ್ ಅಮೌಂಟು, ಸಬ್ಸಿಡಿ ಲೇಟಾಗಿ ಒಂದು ವರ್ಷದ ನಂತರ ರಿಲೀಸ್ ಮಾಡೋದು, ಟ್ರ್ಯಾಕ್ ಹಿಸ್ಟ್ರಿ ಚೆಕ್ ಮಾಡಿ ಈ ಕೆಲಸ ಮಾಡಿದರೆ ಅದು ಒಳ್ಳೆಯದೇ ಇದೆ. ಅದರಿಂದ ಲೇಟ್ ಆಗ್ಬೋದು, ಬಟ್ ನಿಮಗೆ ಸಿಗೋದಂತೂ ಸಿಕ್ಕೇ ಸಿಗುತ್ತೆ. ಸಬ್ಸಿಡಿ ಅಮೌಂಟನ್ನು ಯಾರೂ ತಪ್ಪಿಸ್ಲಿಕ್ಕಾಗಲ್ಲ. So benefit is always guaranteed ಈ ಸ್ಕೀಮಲ್ಲಿ ಮಾಡಿದವ್ರಿಗೆ.
ಹೆಸರು ಚೈತ್ರ ಅಂತ ಹೇಳಿ. ನಮ್ಮದು ಫ್ಯಾಕ್ಟ್ರಿ ಬಂದು Nanjangud Ooty road, civil court opposite ಇದೆ. ನಾವು ಮೇಯ್ನ್ ಏನಂತ ಹೇಳಿದ್ರೆ ಮಸಾಲ ಮ್ಯಾನುಫ್ಯಾಕ್ಚರರ್ ನಾವು, ಸರಿನಾ? ಮಸಾಲ ಮ್ಯಾನುಫ್ಯಾಕ್ಚರಲ್ಲಿ ಟೋಟಲ್ 42 ಮಸಾಲಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಆ 42 ಮಸಾಲೆಗಳಲ್ಲಿ ಮೇಯ್ನು ನಮ್ದು ಏನಂದರೆ ವಾಂಗಿಬಾತ್, ಬಿಸಿಬೇಳೆಬಾತು, ಪುಳಿಯೋಗರೆ, chilli powder, garam masala etcetera. ನಿಮ್ಗೇನು ಗೊತ್ತಿದೆ ಆ್ಯಸ್ ಯೂಶುವಲ್ ಅದು ಮೇಯ್ನ್ ಏನಂದರೆ ಒಂದು ಫುಡ್ಡು ನಾವು ಮಾಡಬೇಕಾದ್ರೆ ಇಲ್ಲಿ ನಮಗೆ PMFME ಏನು ಸ್ಕೀಮ್ ಇದೆ ಅದು ಫುಲ್ಲು ಸಪೋರ್ಟ್ ಮಾಡಿದೆ. ಟು ಬಿ ಫ್ರ್ಯಾಂಕಾಗಿ ಹೇಳಬೇಕಂತ ಹೇಳಿದ್ರೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ ನಮ್ಮಲ್ಲಿ ಇರೋರೆಲ್ಲ ಲೇಡೀಸ್ ಎಂಪ್ಲಾಯೀಸ್. ನಂದು ಮೇಯ್ನ್ ಏನಂತ ಹೇಳಿದ್ರೆ ಲೇಡೀಸ್ಗೆ ಕೆಲಸ ಕೊಡಬೇಕಂದ್ರೆ ನಂದು ಫ್ರಮ್ ಡೇ ಒನ್ನಿಂದ. ಆ್ಯಕ್ಚುಲಿ ನಾನು ಲೇಡಿ ಎಂಟರ್ಪ್ರಿನರ್ ಆ್ಯಕ್ಚುಲಿ. ಸೊ ಅದರಿಂದ ನನಗೆ ಏನಕ್ಕೆ ಅಂದರೆ ಈಗೆಲ್ಲ ಗೊತ್ತಲ್ಲ ಮೇಡಮ್ ನಿಮಗೆ, ಯೂಶಲಿ ಏನಾದ್ರು ಒಂದು ವರ್ಕ್ ಮಾಡ್ಬೇಕಂತ ಹೇಳಿದ್ರೆ ಅವರು ಸಾವಿರ ಸಾರಿ ಥಿಂಕ್ ಮಾಡ್ತಾರೆ. ಏನಂತಂದ್ರೆ ಅಯ್ಯೋ ಏನು ಹೇಳ್ಕೊತಾರೋ ಜನ. ನಾನು ಆ್ಯಕ್ಚುಲಿ ಫೀಲ್ಡಲ್ಲಿ ಇಷ್ಟು ದಿನ ನಾನು ನೋಡಿದ ಮಟ್ಟಿಗೆ ಜನ ಅವ್ರು ಅವ್ರ ಬಗ್ಗೆ ಥಿಂಕ್ ಮಾಡೋದಕ್ಕಿಂತ ಜಾಸ್ತಿ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ. ಆ್ಯಕ್ಚುಲಿ ಇದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದಕ್ಕಿಂತ ಬೇರೆಯವ್ರು ನೋಡಿದ್ದೇ ಜಾಸ್ತಿ. ಆ ಥರ ಹೇಗೆ ಅಂತ ಹೇಳಿದ್ರೆ ಒಂದು ಕೆಲ್ಸಕ್ಕೆ ಬರಬೇಕು ಅಂತ ಹೇಳಿದ್ರು ನಮ್ಮ ಎಕ್ಸಾಂಪಲ್ ನಮ್ಮ ಲೇಡೀಸ್ ಕೆಲ್ಸಕ್ಕೆ ಬರ್ಬೇಕಾದ್ರೇನೆ, ಮೇಡಮ್ ಈ ಥರ ಅಯ್ಯೋ ನಮ್ಮ ಮನೇಲಿ ಕಳಿಸಲ್ಲ ಮಾಡಲ್ಲ, ಅಯ್ಯೋ ಇವ್ರು ಹೋದ್ರೆ ಅವ್ರು ಬರ್ತೀನಿ ಅಂತ ಹೇಳ್ತಾರೆ ನನ್ನ ಜೊತೆಲಿ, ಈ ಥರ ಎಲ್ಲ ನಾವು ಕೇಳಿದ್ದೀವಿ. ಸೊ ಅದರಿಂದ ಯಾಕೆ ಲೇಡೀಸ್ ಎಲ್ಲ ಹಿಂಗೆ ಹಾಕ್ತಾ ಇದ್ದಾರೆ? ಸೊ ನಮ್ಮಲ್ಲಿ ನೀವು ನೋಡ್ಬೋದು ಬಂದು ಕೂಡ ಬರೀ ಲೇಡೀಸೇ ಇರೋದು ಕೆಲಸಕ್ಕೆಲ್ಲ, ಆಲ್ಮೋಸ್ಟ್ ಜೆಂಟ್ಸ್ ಇಲ್ಲ ನಮ್ಮಲ್ಲಿ, ಆಯಿತಾ? ಪ್ರತಿಯೊಂದು ಪ್ರೊಡಕ್ಷನಿಂದ ಆಗಿರ್ಬೋದು, ಆಮೇಲೆ ಏನು ಮಿಷಿನ್ ಆಪ್ರೇಟಿಂದ ಆಗಿರ್ಬೋದು, ಎಲ್ಲ ಲೇಡೀಸ್ ಹ್ಯಾಂಡ್ಲೂಮ್ ಮಿಷಿನೇ ನಮ್ಮಲ್ಲಿ ಕೂಡ ಇರೋದು. ಒಂದು ಪಲ್ವರೈಸರ್ ಆಗಿರ್ಬೋದು, ಕಟರ್ ಮಿಷಿನ್ ಆಗಿರ್ಬೋದು, ಪ್ರತಿಯೊಂದು ಮಿಷಿನರೀಸ್ಗೂ ಮತ್ತೆ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಇವರು. PMFME ಅಂತ ಏನು ಮೇಡಮ್ ಮತ್ತು ಸರ್ ಎಲ್ಲ ಇದ್ದಾರೆ. ಆದರೂ ಪ್ರತಿಯೊಂದು ಕೂಡ ನನಗೆ ಬೇರೆ ಕಡೆ ಗೊತ್ತಿಲ್ಲ, but pin to pin explain ಮಾಡ್ತಾರೆ ಹೇಗೆ ತೊಗೋಬೇಕು, ಒಂದು ಸಬ್ಸಿಡಿ ಬಗ್ಗೆ ಆಗಿರ್ಬೋದು. ಜನಕ್ಕೆ ಎಷ್ಟೋ ಇನ್ಫಾರ್ಮೇಷನ್ ಗೊತ್ತಿಲ್ಲ ಮೇಡಮ್, it's my experience. ಗೌರ್ಮೆಂಟಲ್ಲಿ ಇಷ್ಟೆಲ್ಲ ಇದೆ ಅಂತ ಅನ್ನುವಾಗ ಅವ್ರೇನು ಮಾಡ್ಕೋತಾರೆ, ಅಯ್ಯೋ ಯಾರು ಕಟ್ಟೋರು, ಯಾರು ಡಾಕ್ಯುಮೆಂಟೇಷನ್ ಪ್ರೊವೈಡ್ ಮಾಡೋರು, ಯಾರಿಗಪ್ಪ ಗೊತ್ತಿದೆ ಅದೆಲ್ಲ, ಆಗಲ್ಲ ನಮ್ಮ ಕೈಲಿ ಅಂದರೆ. ಎಜುಕೇಟೆಡ್ ಪೀಪಲ್ ಏನಂದರೆ ಎಜುಕೇಟ್ ಮಾಡೋಕ್ಕೋದಾಗ್ಲೂ ಏ ಬೇಡ ಬಿಡಿ ನಮಗೆ ಅಂದರೆ ಅವ್ರಿಗೇನಂದರೆ ದೊಡ್ಡ ಅಮೌಂಟ್ ಅಂತ ಕಾಣಿಸುತ್ತಲ್ಲ. ಈಗ 10 ಲ್ಯಾಕ್ ಅಂತ ಅಂದ್ರೂ 50% ಸಬ್ಸಿಡಿ ಬರುತ್ತೆ ಅಂತ ಹೇಳಿದ್ರೆ ಅವ್ರಿಗೆ 5 ಲಕ್ಷ ಕಟ್ಟಬೇಕಲ್ಲ. ಇನ್ನೂ ಕೆಲವ್ರು ಯಾವ ಥರ ಇದ್ದಾರೆ ಅಂದರೆ ಮನ್ನಾ ಆಗುತ್ತೆ ಅನ್ನೋರು ಇರ್ತಾರೆ, <laughs> ಸೀರಿಯಸ್ಲಿ ಆ ಥರದವರು ಇದ್ದಾರೆ ಮೇಡಮ್. ಸೊ ಅದರಿಂದ ಇವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಆಮೇಲೆ ಮಾಡ್ತಾ ಕೂಡ ಇದ್ದಾರೆ ನನಗೆ ಗೊತ್ತಿರಂಗೆ, ಆಯಿತಾ? ಆಮೇಲೆ ನನಗೆ ಎಷ್ಟು ಜನ ಗೊತ್ತಿದ್ದಾರೋ ಅವರಿಗೆಲ್ಲ ನಾನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಈ ಥರ ಒಂದು ಸ್ಕೀಮ್ ಇದೆ, ಯಾಕೆ ತೊಗೊಂಡು ಮಾಡ್ಬೋದಲ್ಲ ನೀವು ಅಂತೆಲ್ಲ ಹೇಳಿದ್ದೀನಿ ಕೂಡ ಇಲ್ಲಿ ತನಕ. ಆಮೇಲೆ ಮುಂದೆನೂ ಕೂಡ ಹೇಳ್ತೀನಿ ಅವರಿಗೆಲ್ಲ. ಈಗ ಆಲ್ರೆಡಿ ನಾನು ಹೇಳಿರೋದ್ರಲ್ಲೇ ಒಂದು 10 to 12 ಮೆಂಬರ್ಸ್ನ ನಾನೇ ರೆಫರ್ ಮಾಡಿದ್ದೀನಿ, ಮೇಡಮ್ ಈ ಥರ ಎಲ್ಲ ಮಾಡ್ತಾರೆ, ಈ ಥರ ಒಬ್ರು ಇದ್ದಾರೆ ಅಂದರೆ ಅವರು ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳುವಾಗ ಅಟ್ the same time ನಾವು ಕೂಡ ಯಾರು ಬಿಸ್ನೆಸ್ ಮಾಡೋರು ಇದ್ದರೆ ನಾವು ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ.